ಉರಿದರು ದೀವಿಗೆ ಅಂತ ಬೆಳಕುಂಟೆ. ಅಂದ್ರೆ ಯಾರಾದ್ರೂ ಅಮ್ಮನಂಗಾಗಕ್ ಸಾಧ್ಯನೇ ಇಲ್ಲ, ಅಂದ್ರೆ ಅಷ್ಟೊಂದು ಪ್ರೀತಿ ತೋರ್ಸಕ್ ಸಾಧ್ಯನೇ ಇಲ್ಲ. ಅದೇ ರೀತಿ ಸಾವಿರ ಸೌದೆ ಒಲೆಯಲ್ಲಿ ಉರಿದರು, ಸಾವಿರ ಸೌದೆ ಹಾಕಿ ಒಲೆ ಉರಿಸಿದ್ರು ಸಹ ದೀಪದಷ್ಟು ಮಹತ್ವ ಅದಕ್ಕಿರಲ್ಲ. ಅದಕ್ಕೆ ಬೆಂಕಿ ಅಂತಾನೆ ಕರಿತೀವಿ ನಾವು. ಆದ್ರೆ ದೀಪ ಏನಂದ್ರೆ ಬತ್ತಿ ಸುಟ್ಟು ತನ್ನ ಎಣ್ಣೆ ಹಾಕಿ ಹಚ್ಚಿದ್ದು ದೀಪ ಅಂತೇಳಿ ಕರ್ಸ್ಕೊಳ್ತತಿ. ಹಂಗೆ ದೀಪ ಜ್ಯೋತಿ ಪರಂ ಜ್ಯೋತಿ ಅಂದ್ರೆ ದೀಪ ಏನಾಗಿದೆ ಅಂತಂದ್ರೆ ಪರಮಾತ್ಮನನ್ನು ಸ್ಮರಿಸುವಂತಹ ಒಂದು ಮಾರ್ಗವಾಗಿದೆ ಅಂತೇಳಿ. ದೀಪ ಜ್ಯೋತಿ ಜನಾರ್ದನ, ದೀಪದಲ್ಲಿ ನಾವೇನ್ ಕಾಣ್ತಾ ಇದ್ದೀವಿ ಅಂತಂದ್ರೆ ಜನಾರ್ದನ, ಜನಾರ್ದನ ಅಂತಂದ್ರೆ ವಿಷ್ಣು, ಕೃಷ್ಣ ಎಲ್ಲ ಹೆಸರು ಹೌದಾ? ಜನಾರ್ದನನ್ನ ನಾವು ಕಾಣ್ತಾ ಇದ್ದೀವಿ. ದೀಪೋ ಹರತು ಮೇ ಪಾಪಂ, ದೀಪ ಏನು ಅಂತಂದ್ರೆ ನಮ್ಮೆಲ್ಲ ಪಾಪ ಕರ್ಮಗಳನ್ನ ನಾಶ ಮಾಡುವಂತಹ ದೀಪಕ್ಕೆ ದೀಪ ಹಚ್ಚೋದ್ರಿಂದ. ಹಂಗಂತೇಳಿ ನಾವು ಬರೇ ಪಾಪ ಮಾಡ್ತಾ ಹೋಗ್ಬಾರ್ದು. ಪಾಪ ಮಾಡಿ ದೀಪ ಹಚ್ಬಿಟ್ರೆ ಎಲ್ಲ ಇದಾಗ್ತತಿ ಅಂತೇಳಿ ಅನ್ಕಂತ ಹೋದ್ರೆ, ಪಾಪ ಮಾಡಿ ದೀಪ ಹಚ್ಚಿದ್ರೆ ಸರಿ ಹೋಗ್ತತಿ ಅಂತ ಹಂಗಲ್ಲ. ನಮ್ಮ ಈ ಮಾಡಿರ್ತಕ್ಕಂಥ ಪಾಪಗಳನ್ನ ಕರಗಿಸೋಕೆ ಏನು ಅಂತಂದ್ರೆ ದೀಪ ಸಹಾಯ ಮಾಡ್ತತಿ. ಅದಕ್ಕೆ ಪ್ರತಿನಿತ್ಯ ದೀಪವನ್ನ ಹಚ್ಬೇಕು. ದೀಪ ಹರತು ಮೇ ಪಾಪಂ ದೀಪ ಜ್ಯೋತಿ ಅಂತಹ ದೀಪಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನಮೋಸ್ತುತೆ, ಅಂದ್ರೆ ನಾನು ಕೈ ಮುಗಿದು ಅದಕ್ಕೆ ವಂದಿಸ್ತಾ ಇದ್ದೀನಿ ಅಂತೇಳಿ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದ, ಅಂದ್ರೆ ಯಾವುದೇ ಶುಭ ಕಾರ್ಯಕ್ರಮಗಳಿರ್ಲಿ, ನಮಗೆ ಕಲ್ಯಾಣ ಕಾರ್ಯಕ್ರಮಗಳಿರ್ಲಿ, ನಮಗೆ ಆರೋಗ್ಯ ಬೇಕು ಅಂತಂದ್ರೆ ಪ್ರತಿನಿತ್ಯ ಮನೆಯಲ್ಲಿ ದೀಪವನ್ನು ಹಚ್ಚೋದ್ರಿಂದ ನಮಗೆ ಶುಭವಾಗ್ತತಿ, ಸಂಪತ್ತು ಸಿಗ್ತತಿ, ಆರೋಗ್ಯನೂ ಸಿಗ್ತತಿ. ದ್ವೇಷ ಬುದ್ಧಿ ವಿನಾಶ, ಯಾವಾಗ ನಮ್ಮಲ್ಲಿ ದ್ವೇಷ ಬುದ್ಧಿ ನಾಶ ಆಗ್ತಾ ಹೋಗ್ತದೆ. ಎಷ್ಟೋ ಸರಿ ನಮಗೆ ದ್ವೇಷವನ್ನ ಗೆಲ್ಲಕ್ ಆತ್ಮ ಜ್ಯೋತಿ ಕಾಣಿಸ್ತು ಅಂತಂದ್ರೆ ಭವಿಷ್ಯ ಮನುಷ್ಯನ ಸಮಾಧಿ ಸ್ಥಿತಿ ಅಂತಾನೆ ಹೇಳ್ಬೋದು ಅದು. ಯಾಕಂದ್ರೆ ಆತ್ಮ ಜ್ಯೋತಿಯನ್ನ ಕಾಣಕ್ಕೋಸ್ಕರನೇ, ಆ ಮುಕ್ತಿಯನ್ನ ಪಡೆಯೋಕ್ಕೋಸ್ಕರನೇ ಎಷ್ಟೊಂದು ಜನ ಎಷ್ಟೊಂದು ತಪಗಳನ್ನ ಮಾಡ್ತಾರೆ. ಆತ್ಮ ಜ್ಯೋತಿ ಪ್ರದೀಪ್ತಾಯ ಅಂದ್ರೆ ನಮಗೆ ಆತ್ಮ ಜ್ಯೋತಿ ಕಂಡ್ಮೇಲೆ ಬ್ರಹ್ಮ ಜ್ಯೋತಿರ್ ನಮೋಸ್ತುತೆ. ಬ್ರಹ್ಮ ಅಂತಂದ್ರೆ ಸುಪ್ರೀಂ ಸೋಲ್ ಅಂತ ಕರಿತೀವಿ. ಯಾವ್ದು ಸುಪ್ರೀಂ ಸೋಲ್ ಇದೆಯೋ, ಯಾವಾಗ ನಮ್ಮನ್ನು ನಾವು ಗೆಲ್ತೀವೋ ಆಗ ನಮಗೇನಾಗ್ತತಿ ಅಂತಂದ್ರೆ ಬ್ರಹ್ಮ ಜ್ಯೋತಿ ನಮ್ಗೆ ಕಾಣಿಸ್ತತಿ. ಬ್ರಹ್ಮ ಜ್ಯೋತಿ ಪ್ರದೀಪ್ತಾಯ, ಯಾವಾಗ ನಾವು ಬ್ರಹ್ಮ ಜ್ಯೋತಿ ಬೆಳಗೋಕೆ ಪ್ರಾರಂಭ ಮಾಡ್ತತ ನಮ್ಮಲ್ಲಿ, ಆಗ ಗುರುರ್ ಜ್ಯೋತಿ, ಗುರುರ್ ಜ್ಯೋತಿ ಅಂತಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಸಂಗಮ ಇರ್ತಕ್ಕಂತಹ ಸುಪ್ರೀಂ ಅಂತ ಏನ್ ಕರಿತೀವಲ್ಲ, ಆ ಗುರುನು ಇರ್ಬೋದು, ಲೌಕಿಕದ ಗುರುನು ಅಥವಾ ಆಧ್ಯಾತ್ಮಿಕದ ಗುರು, ಯಾವ್ದಾದ್ರು ಗುರು ನಮಗೆ ಕಾಣಿಸ್ತಾನೆ ಅಂತ ಹೇಳಿ. ಅಂದ್ರೆ ದೀಪ ಅಂತಕ್ಕಂಥದ್ದು ಜ್ಞಾನದ ಸಂಕೇತ. ತನ್ನನ್ನ ತಾನು ಸುಟ್ಟು ಬೇರೆಯವರಿಗೆ ಬೆಳಕನ್ನು ಕೊಡುವಂತ ಸ್ಥಿತಿಯನ್ನ ಮನುಷ್ಯ ಹೊಂದುತ್ತಾ ಇದ್ದಾನಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಆಗ ನಮಗೆ ಗುರು ಜ್ಯೋತಿ ಕಾಣಿಸ್ತತಿ ಅಂತೇಳಿ ಆ ಜ್ಞಾನವನ್ನ ನಾವು ಪಡಿತೀವಿ ಅಂತ. ಹಂಗಂತೇಳಿ ಪ್ರತಿನಿತ್ಯ ದೀಪ ಹಚ್ಚಿದ್ರೆ ಪಾಪ ಎಲ್ಲ ನಾಶ ಆಗ್ತದಲ್ಲ. ಮನಃಶುದ್ಧಿಯಿಂದ ದ್ವೇಷವನ್ನ ಗೆದ್ದು ನಂತರ ನಾವು ದೀಪವನ್ನ ಹಚ್ಚಬೇಕು ಅಂತ. ದೀಪ ನಮ್ಮ ಎಲ್ಲ ಪಾಪಗಳನ್ನ ನಾಶ ಮಾಡಿ ನಮ್ಗೆ ಗುರುವನ್ನ ತೋರಿಸ್ತಕ್ಕಂತಹ ದಾರಿಯನ್ನ ತೋರಿಸ್ತತಿ ಅಂತ ಈ ಪದ್ಯದ ಅರ್ಥ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.